ಪಿತೃ ಪಕ್ಷ ಪಿತೃ ಪಕ್ಷ ಯಾಕೆ ಮಾಡಬೇಕು? ಅದು ಈ ಸಮಯದಲ್ಲೇ ಏನಕ್ಕೆ ಮಾಡಬೇಕು? ಸೊ ಈ ಪಿತೃ ಪಕ್ಷ ಯಾವ ರೀತಿಯಲ್ಲಿ ಪ್ರಭಾವ ಬೀರುತ್ತೆ ಎಲ್ಲರ ಮೇಲೆ? ಸೊ ಈ ಒಂದು ಪಿತೃ ಪಕ್ಷ ಮಾಡದೇ ಇದ್ದರೆ ಎಷ್ಟು ಪರಿಣಾಮಗಳು ನಿಮ್ಮ ಮೇಲೆ ಬೀರುತ್ತೆ ಅನ್ನೋದು ಗೊತ್ತಾ ನಿಮಗೆ? ಸೊ ಈ ಒಂದು ಪಿತೃ ಪಕ್ಷ ಮಾಡದೇ ಇದ್ದರೆ ಸೊ ಯಾವೆಲ್ಲ ಕರ್ಮಗಳು ನಿಮ್ಮನ್ನು ಹಿಂಬಾಲಿಸುತ್ತವೆ ಮತ್ತು ಇದರ ದೇವಗುಣ ಏನು, ಋಷಿಗುಣ ಏನು, ಪಿತೃಗುಣ ಅಂದರೆ ಏನು, ಸೊ ಪಿತೃ ಪಕ್ಷ ಏಕೆ, ಸೊ ಎಂಬೆಲ್ಲ ವಿಷಯಗಳನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸೊ Saraswathi Lakshminarayana YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕೊನೆಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಬನ್ನಿ, ಈ ಒಂದು ಪಿತೃ ಪಕ್ಷ ಯಾಕೆ ಏನು ಅನ್ನೋದು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಹಾಗೂ ಇದರ ವಿಶೇಷತೆಗಳೇನು. ಹಿಂದೂ ಧರ್ಮದಲ್ಲಿ ಮನುಷ್ಯನು ಜನಿಸಿದ ಕೂಡಲೇ ದೇವ, ಋಷಿ ಮತ್ತು ಪಿತೃ ಎಂಬ ಮೂರು ಋಣಗಳಿಂದ ಬಂಧಿತನಾಗುತ್ತಾನೆ. ಇಲ್ಲಿ ಈ ಮೂರು ಋಣಗಳ ಅರ್ಥ ಮತ್ತು ಅವುಗಳನ್ನು ಹೇಗೆ ತೀರಿಸಬಹುದು ಎಂಬುದನ್ನು ವಿವರಿಸಲಾಗಿದೆ. ದೇವಋಣವನ್ನು ದೇವರ ಪೂಜೆ ಮತ್ತು ಸ್ವಾಭಾವಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸುವ ಮೂಲಕ ತೀರಿಸಬಹುದು. ಋಷಿ ಋಣವನ್ನು ವಿದ್ಯಾಭ್ಯಾಸದಲ್ಲಿ ಮತ್ತು ಜ್ಞಾನವನ್ನು ಹಂಚಿಕೊಳ್ಳುವ ಮೂಲಕ ತೀರಿಸಬಹುದು. ಪಿತೃ ಋಣವನ್ನು ತಂದೆ ತಾಯಿಗಳನ್ನು ಆರೈಕೆ ಮಾಡುವುದು ಮತ್ತು ಅವರ ಸ್ಮರಣೆಯನ್ನು ಗೌರವಿಸುವ ಮೂಲಕ ತೀರಿಸಬಹುದು. ಈ ಋಣಗಳನ್ನು ತೀರಿಸುವುದು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಹೌದು ಸ್ನೇಹಿತರೆ, ಮನುಷ್ಯ ಜನಿಸಿದ ಕೂಡಲೇ ದೇವಋಣ, ಋಷಿ ಋಣ, ಪಿತೃ ಋಣ ಎಂಬ ಮೂರು ಋಣಗಳಿಂದ ಬಂಧಿತನಾಗಿರುತ್ತಾನೆ. ಈ ಋಣಗಳಿಂದ ಮುಕ್ತನಾಗದೆ ಮನುಷ್ಯ ಜನ್ಮ ಮುಕ್ತವಾಗಲಾರದು. ಋಣವನ್ನು ತೀರಿಸುವ ವಿಧಾನವು ವಿಶೇಷವಾದುದಾಗಿದೆ. ಸಾಲ ಮಾಡಿದರೆ ತೀರಿಸಲಾಗದೇ ಇದ್ದರೆ ಕಾಣೆಯಾಗುವುದು, ದಾಖಲೆಯನ್ನು ತಿರುಚುವುದು, ಸತ್ತೇ ಹೋಗುವುದನ್ನು ಮಾಡುತ್ತಾರೆ. ಅಲ್ಲಿಗೆ ಸಾಲದ ಸ್ವರೂಪ ಭಿನ್ನವಾಗುತ್ತದೆ. ಆದರೆ ಈ ಸಾಲ ಅಥವಾ ಋಣ ಆಗಲ್ಲ, ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ತೀರಿಸದ ಹೊರತು ಅದು ಮನುಷ್ಯನನ್ನು ಬಿಡದೇ ಬಿಡದು. ದೇವಋಣ ಎಂದರೇನು ಅನ್ನೋದನ್ನು ಹೇಳ್ತೇನೆ. ಮನುಷ್ಯನ ಜೀವನದ ಸುಖಮಯವಾಗಿ ಇರಬೇಕಾದರೆ ದೇವರ ಸೃಷ್ಟಿಯ ಅನೇಕ ಅಂಶಗಳು ಬೇಕು. ಅದರಲ್ಲೂ ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ ಇವುಗಳಿಲ್ಲದೆ ಮನುಷ್ಯ ಜೀವನ ಮಾಡಲು, ಜೀವಿಸಲು ಸಾಧ್ಯವೇ ಇಲ್ಲ.
ಇವನ್ನು ಮನುಷ್ಯ ನಿರ್ಮಿಸಿದ್ದಲ್ಲ, ಆದರೆ ಇದನ್ನು ಬಳಸುತ್ತಾನೆ. ಈ ಬಳಕೆ ಕೃತಜ್ಞನಾಗಬೇಕು. ಗಾಳಿ ಕೆಲವು ನಿಮಿಷ ಸಿಗದೇ ಇದ್ದರೆ ಮನುಷ್ಯ ಏನಾಗುತ್ತಾನೆ ಎಂಬ ಕಲ್ಪನೆಯೇ ಇಲ್ಲ. ಹಾಗಿದ್ದಾಗ ಅದಕ್ಕೆ ಕೃತಜ್ಞತೆಯನ್ನು ಅರ್ಪಿಸುವುದು ಮನುಷ್ಯನಿಗೆ ತುಂಬ ಮುಖ್ಯ. ಪಂಚಭೂತಗಳೇ ಪ್ರತ್ಯಕ್ಷ ದೈವಗಳು. ಅದನ್ನು ಪೂಜಿಸುವುದು, ಮಿತವಾಗಿ ಬಳಕೆ ಮಾಡುವುದು, ಅದರ ಶುದ್ಧತೆಯನ್ನು ಕಾಪಾಡುವುದು ಆರಾಧನೆಯೇ. ಇದರ ಮೂಲಕ ದೈವಋಣ ಎಷ್ಟು ಪಾಲನ್ನು ತೀರಿಸಿದಂತೆ ಇನ್ನೊಂದು ಪ್ರಕಾರವಾಗಿ ದೇವಋಣವನ್ನು ದೇವರ ಪೂಜೆ, ವ್ರತ, ಯಜ್ಞ, ಯಾಗಗಳಿಂದ ತೀರಿಸಬೇಕು. ಇದು ಪರೋಕ್ಷವಾಗಿ ದೇವರಿಂದ ಪಡೆದ ಋಣಕ್ಕೆ ಮನುಷ್ಯನ ಸಂದಾಯವಾಗಿದೆ. ಹೌದು ಸ್ನೇಹಿತರೆ. ಸೊ ಮತ್ತು ಇನ್ನೊಂದು ಋಷಿ ಋಣ ಎಂದರೇನು ಎಂಬುದನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಸೊ ಋಷಿ ಋಣ ಎಂದರೇನು? ಸಂಸ್ಕೃತಿಗಳು, ಸಂಸ್ಕಾರಗಳು, ವಿದ್ಯೆಗಳು ಪೂರ್ವಜರ ತಪಸ್ಸಿನ ಫಲವಾಗಿದೆ. ಅವರ ಕೊಡುಗೆ ಇಲ್ಲದೇ ಇದ್ದರೆ ವಿದ್ಯೆಯೂ ಇಲ್ಲ. ಅನಾಗರಿಕ ಜೀವನವನ್ನು ನಡೆಸಬೇಕಾಗಿ ಬರುತ್ತದೆ. ಹಾಗಾಗಿ ವಿದ್ಯೆಯನ್ನು ಕಲಿಯುವ ಮೂಲಕ, ಉತ್ತಮ ವಿದ್ಯೆಯನ್ನು ಕಲಿಸುವ ಮೂಲಕ, ಕಲಿಯುವವರಿಗೆ ಸಹಾಯ ಮಾಡುವ ಮೂಲಕ ಋಷಿ. ಸೊ ಬನ್ನಿ ಸ್ನೇಹಿತರೆ, ಕೊನೆಯದಾಗಿ ಪಿತೃಋಣ ಎಂದರೇನು? ಸೊ ಇದು ಒಂದು ಕೊನೆಯ ಋಣ. ಮನುಷ್ಯ ದೇಹ ಬರಲು ತಂದೆ ತಾಯಿಗಳೇ ಮೂಲ ಕಾರಣ. ಅವರ ಆರೈಕೆಯಿಂದಲೇ ಬದುಕಿರುವುದು, ದೊಡ್ಡವರಾಗಿರುವುದು, ಉದ್ಯಮಿಗಳಾಗಿದ್ದು ಪ್ರಸಿದ್ಧಿಯನ್ನು ಪಡೆದಿದ್ದು. ಅವರೇನಾದರೂ ತಿಳುವಳಿಕೆ ಇಲ್ಲದ ಸಂದರ್ಭದಲ್ಲಿ ಮಕ್ಕಳನ್ನು ಅನಕ್ಷರಸ್ಥರನ್ನಾಗಿ ಊಟವಿಲ್ಲದೆ ಹಾಗೇ ಬಿಟ್ಟಿದ್ದರೆ ಯಾವ ಮನುಷ್ಯನೂ ಉದ್ಧಾರ ಆಗಲಾರ. ಈ ಋಣ ಬಹಳ ಮುಖ್ಯವಾದದ್ದು. ತಂದೆ ತಾಯಿಯನ್ನು ತಾಯಿಯನ್ನು ಬದುಕಿರುವಾಗ ಚೆನ್ನಾಗಿ ನೋಡಿಕೊಳ್ಳುವುದು ಪ್ರತ್ಯಕ್ಷವಾಗಿ ಋಣ ತೀರಿಸುವುದು ಒಂದಾದರೆ, ಅವರ ಮರಣದ ನಂತರ ಅನಂತರ ಶ್ರಾದ್ದಾದಿಗಳನ್ನು ಕಾಲಕಾಲಕ್ಕೆ ನೀಡುವುದು ಋಣ ಸಂದಾಯದ ಮತ್ತೊಂದು ಮಾರ್ಗ. ಪಿತೃದೇವತೆಗಳು ಮನುಷ್ಯ ಉದ್ಧಾರಕ್ಕೆ ಮುಖ್ಯ ಕಾರಣರು. ಅವರ ಅನುಗ್ರಹ ಇಲ್ಲದೆ ಸಂತಾನ ಆಗದು, ಆರೋಗ್ಯ ಸುಧಾರಣೆ ಇರದು, ಸಂಪತ್ತು ಪ್ರಾಪ್ತವಾಗದು. ಇವೆಲ್ಲ ನಿತ್ಯ ಬದುಕಿಗೆ ಬೇಕಾದುದು. ಸುಂದರ ಬದುಕನ್ನು ನಿರ್ಮಿಸಿಕೊಟ್ಟ ಮಾತಾ ಪಿತೃಗಳಿಗೆ ಅಶ್ರದ್ಧೆಯನ್ನು ತೋರಿಸಿದರೆ ಭವಿಷ್ಯ ಅವರಿಗೆ ಕರಾಳವಾಗಲಿದೆ. ತಂದೆ ಮತ್ ಅಥವಾ ತಾಯಿ ಇಲ್ಲದವರು ವರ್ಷಕ್ಕೊಮ್ಮೆ ಶ್ರಾದ್ದವನ್ನು ಮಾಡುವುದು ಒಂದು ಬಗೆಯಾದರೆ, ವರ್ಷದಲ್ಲಿ ಬರುವ ಪಿತೃಪಕ್ಷವು ಶ್ರಾದ್ದಕ್ಕೆ ಉಪಯುಕ್ತ ಕಾಲವಾಗಿದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ ಅಂದರೆ ಸೆಪ್ಟೆಂಬರ್ ಎಂಟು ರಿಂದ ಇಪ್ಪತ್ತೆರಡನೇ ದಿನಾಂಕದವರೆಗೆ ಪಿತೃಪಕ್ಷ, ಪಿತೃದೇವತೆಗಳನ್ನು ಸಂಪ್ರೀತಿಗೊಳಿಸುವ ಪವಿತ್ರ ದಿನ.
ಪಿತೃದೋಷಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಸೊ ಯಾರ್ಯಾರಿಗೆ ಶ್ರಾದ್ದ ಮಾಡುವುದು? ಬನ್ನಿ ಸ್ನೇಹಿತರೆ, ಮರಣ ಹೊಂದಿದ ಪರಿಚಿತರಿಗೆಲ್ಲರಿಗೂ ಶ್ರಾದ್ದವನ್ನು ಮಾಡುವುದು. ಏಕೆಂದರೆ ಅವೆಲ್ಲರಿಂದ ಒಂದಲ್ಲ ಒಂದು ಸಹಾಯ ಆಗಿಯೇ ಆಗಿರುತ್ತದೆ. ಧನ ಸಹಾಯ ಪಡೆದು ಅದನ್ನು ಪುನಃ ತೀರಿಸಿದರೂ ಶ್ರಾದ್ದವನ್ನು ಮಾಡಬೇಕು ಅಥವಾ ಈ ಸಮಯದಲ್ಲಿ ಸ್ಮರಿಸಬೇಕು. ಪಡೆದ ಸಹಾಯದ ಮೊತ್ತಕ್ಕಿಂತ ಪಡೆದ ಸಂದರ್ಭ, ಪಡೆದಾತಗಿನ ಹಾಗೂ ಕೊಡುವಾಗಿ ಭಾವ ಮುಖ್ಯ. ಒಳ್ಳೆಯದಾಗಲಿ ಎಂಬ ಮನಸ್ಸಿನಿಂದ ಕೊಟ್ಟಾಗ ಅದು ಚಿರವಾಗಿ ಉಳಿಯುವ ಋಣವೇ ಆಗಿದೆ. ಹಾಗಾಗಿ ಹಣವನ್ನು ಹಿಂದಿರುಗಿಸಿದ್ದೇನೆ ಎಂದು ಮೂಗು ಮುರಿದರೆ ಇನ್ನಷ್ಟು ಋಣವನ್ನು ಹೊರಬೇಕಾಗುತ್ತದೆ. ಹಾಗಾಗಿ ಯಾರಿಂದ ಏನೇ ಸಹಾಯವಾದರೂ ಅವರನ್ನು ಸ್ಮರಿಸುವುದು ತುಂಬಾ ಮುಖ್ಯ. ಹೇಗೆ ಮಾಡುವುದು? ಬನ್ನಿ ಸ್ನೇಹಿತರೆ, ಈ ಋಣವನ್ನು ತೀರಿಸುವುದು ಪುಣ್ಯಕ್ಷೇತ್ರಗಳಿಗೆ ಹೋಗಿ ವಿದ್ಯುಕ್ತ ಕರ್ಮಗಳ ಮೂಲಕ ಪಿಂಡ ತರ್ಪಣಗಳನ್ನು ಕೊಡುವುದು. ಇನ್ನೊಂದು ರೀತಿ ಅಳಿದು ಹೋದವರ ನೆನಪಿನಲ್ಲಿ ಅತಿಥಿ ಭೋಜನ ಮಾಡಿಸುವುದು. ಸಂಸ್ಥೆಗಳಿಗೆ ಋಣ ಮೋಚನೆಯ ಸಂಕಲ್ಪ ಮಾಡಿ ಧನ ಸಹಾಯ ಮಾಡುವುದು. ಬದುಕುಳಿದವರಿಗೆ ಅನುಕೂಲವಾದ ಸಹಾಯವನ್ನು ಮಾಡುವುದು ಋಣ ಸಂದಾಯ ಕ್ರಮವಾಗಿದೆ. ಈ ಮೂರು ಋಣಗಳಿಂದ ಪಿತೃಋಣ ವಿಶೇಷವೂ ವಿಶಾಲವೂ ಆದುದಾಗಿದೆ. ದೇವ ಹಾಗೂ ಋಷಿ ಋಣಗಳನ್ನು ಒಂದು ಪರಿಣಾ ಪರಿಮಾಣದಲ್ಲಿ ಮಾಡಿದರೆ ಸಾಕು. ಅದೇ ಬದುಕಿರುವ ತನಕವೂ ಪಿತೃಋಣ ಬೆನ್ನ ಹಿಂದೆ ಇದ್ದೇ ಇರುವ ಕಾರಣ ಅದನ್ನು ಕೊನೆಯುಸಿರು ತನಕ ಇದನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸೊ ಪಿತೃ ಪಕ್ಷ ಯಾಕಾಗಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಸೊ ಮತ್ತು ಯಾವ ಯಾವ ಒಂದು ವಿಧಾನದಲ್ಲಿ, ಸೊ ಇದರ ಒಂದು ವಿಶೇಷ ನೀವು ತಿಳ್ಕೊಂಡಿದ್ದೀರಾ ಅಲ್ವಾ? ಸೊ ಹಾಗೆ ಕರ್ಮಗಳು ನಿಮ್ಮ ಹಿಂದೆ ಬರಬಾರ್ದು. ಸೊ ಅವರಿಗೆ ಎನರ್ಜಿ ಅನ್ನುವಂತಹ ಒಂದು ಶಕ್ತಿಯನ್ನು ನಿಮ್ಮಿಂದಲೇ ನೀವು ಕೊಡಬೇಕಾಗುತ್ತದೆ. ಸೊ ಹಾಗಾಗಿ ಸೊ ಪಿತೃಗಳಿಗೆ ಓಕೆ ಈ ಒಂದು ಪಿತೃ ಪಕ್ಷ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ಒಂದು ಅಂದರೆ ನಿಮಗೆ ಸಂಬಂಧದಲ್ಲಿ ತಾತ ಮುತ್ತಾತ ಅವರ ತಾತ ಮತ್ತು ಅವರವರ ಸಂಬಂಧಿಗಳು ಯಾರಿದ್ದಾರೆ, ಸೊ ಅವರನ್ನು ನೆನೆದು ನೀವು ಈ ಕಾರ್ಯಗಳನ್ನು ಕ್ರಮಗಳನ್ನು ಕೈಗೊಂಡು ಪಿತೃಪಕ್ಷವನ್ನು ಮಾಡಿ ಸೊ ಅವರಿಗೆ ಸಂತೃಪ್ತಿ ಆಗುತ್ತೆ. ಸಂತೃಪ್ತಿಗೊಂಡಾಗ ನಿಮ್ಮ ಒಂದು ಕರ್ಮಫಲಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ವರ್ಷದಲ್ಲಿ ಬರುವಂತಹ ಓ ಈ ಒಂದು ಪಿತೃಪಕ್ಷವನ್ನು ಸೊ ಪ್ರತಿಯೊಬ್ಬರು ಮಾಡಲೇಬೇಕಾಗತ್ತೆ. ಸೊ ಮಾಡದೇ ಇದ್ದರೆ ನಮಗೆ ಅಲ್ಲದೆ ಇದ್ದರೂ ನಮ್ಮ ಒಂದು ಮಕ್ಕಳಿಗೂ ಆ ಒಂದು ಕರ್ಮ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನು ಬಿಡೋಕ್ಕೆ ಹೋಗಬಾರ್ದು, ಅದನ್ನು ಆಚರಿಸಲೇಬೇಕಾಗತ್ತೆ. ಅದು ವಿಧಿವಿಧಾನ. ಸೊ ಅದರ ಪ್ರಕಾರ ಅನುಸರಿಸ್ಕೊಂಡು ಪ್ರತಿಯೊಬ್ಬರು ಮಾಡಬೇಕಾಗತ್ತೆ. ಸೊ ತಿಳ್ಕೊಂಡ್ರಲ್ಲ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ಒಂದು ಒಳ್ಳೆ ಮಾಹಿತಿ ಇನ್ನೊಬ್ಬರಿಗೆ ಗೊತ್ತಾಗಲಿ ಅನ್ನೋ ಒಂದು ವಿಚಾರದಿಂದ ನಿಮಗೆ ಈ ಒಂದು ವಿಡಿಯೋನ ನಿಮ್ಗೆ ಮಾಡಿದ್ದೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಧನ್ಯವಾದಗಳು ವೀಕ್ಷಕರೇ.